ಮಠದ ಮ್ಯಾಗ್ ಹಾರಾಡ್ತಾರಲ್ಲ ನಮ್ಮ ಎಂ ಬಿ ಪಾಟೀಲ್ ತಗೊಳ್ಳಿ ಅವ್ರ ಮಗು ಕ್ರಮ ತಗೋಲಿ ಅವ್ರಿಗೂ ಜಿಲ್ಲಾ ನಿರ್ಬಂಧ ಹಾಕ್ಲಿ ಅವ್ರಿಗೂ ಏನ್ ಪ್ರಚೋದನಕಾರಿ ಭಾಷಣ ದ್ವೇಷ ಭಾಷಣ ಜಡ್ಜ್ ಈಗಿದ್ದ ಸಂವಿಧಾನದಲ್ಲಿ ಅವಕಾಶ ಇದೆ ದ್ವೇಷ ಭಾಷಣ ಮಾಡ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಅದಕ್ಕೂ ಎಲ್ಲ ರೀತಿ ಐದು ವರ್ಷ ಶಿಕ್ಷೆ ಇದೆ ಅದಕ್ಕೂ ಇದು ಉದ್ದೇಶ ಬಿಜೆಪಿ ಆರ್ ಎಸ್ ಎಸ್ ಅನ್ನ ಇದು ಮಾಡ್ಲಿಕ್ಕೆ ಎಂ ಬಿ ಪಾಟೀಲ್ ಹೇಳರ್ ಬಿಜೆಪಿ ಯಾಕೆ ನಾವು ಯಾರಿಗೂ ಅನ್ಸೋದಲ್ಲ ನಿಮ್ಗೂ ಅನ್ಸೋದಲ್ಲ ನಮ್ಮ ವಿರುದ್ಧ ಬಿಜೆಪಿಯಾಗಿದ್ದವ್ರಿಗೂ ಅನ್ಸೋದಲ್ಲ ಅವ್ರು ಯಾರು ಎಲ್ಲ ಮನ್ಯ ನಾಳೆ ಇಪ್ಪತ್ತೊಂಬತ್ತಕ್ಕ ಏನು ಹಿಂದ್ ಕೂತ್ ಮಾಡ್ಲಕ್ಕಾರಲ್ಲ ಅವ್ರು ಯಾರು ಪೊಕಟಿ ಗಿರಿಕೆಗಳು ಅವ್ರೇನೋ ರೊಕ್ಕ ಖರ್ಚು ಮಾಡಿ ಮಾಡೋ ಗಿರಿಕಿಗಳಲ್ಲ ಅಲ್ಲಿ ಅವ್ರು ಸುಮ್ಮ ಏನೋ ತಾವು ಎಮ್ ಎಲ್ ಎ ಮಾಡೋ ಮಾಡುವಂತ ಗಿರಿಕಿಗಳು ಅವ್ ಎಂದೂ ಎಮ್ ಎಲ್ ಎ ಆಗುವುದು ಅದಕ್ಕೆ ಅಂತ ಅಯೋಧ್ಯರು ನಾಲಾಯಕರು ಮಾಡುವಂತ ಕಾರ್ಯಕ್ರಮ ಬಾಬು ಸುಮ್ಮ ಸಾಮೂಳ ಕಡೆಯಿಂದ ಪ್ರಸ್ತುತ ಮಾಡ್ಸ್ಯಾರ ಆದ್ರೆ ಹಿಂದಿರುವಂತ ಕಳ್ಳರೂರೆಲ್ಲ ರಾತ್ರಿ ಎಲ್ಲ ಶಿವಾನಂದ ಪಾಟೀಲ್ ಊರು ಹತ್ತಡೋದ್ರ ಮನೆ ಗಿರುವಂತ ಗಿರಿತೀವಿ ಶಿವಾನಂದ ಪಾಟೀಲ್ ನಮ್ಮ ರಾಜಕೀಯ ಗುರು ಅನ್ನೋ ಗಿರಿತೀವಿ ಅವ್ರನ್ನ ತಗೊಂಡು ನಾವು ಅಲ್ಲಿ ಹೋಗೋದಿಲ್ಲ ಭವನೇಶ್ವರ್ ಆದ್ರೆ ಎಂ ಬಿ ಪಾಲ್ರಿಗೆ ಹೇಳ್ತೀನಿ ಲಿಂಗಾಯತ ವೀರ್ ಸೇವಾ ಹಿಂದೂ ಧರ್ಮ ಓಡಿ ಅಂತ ಕೆಲಸ ಮಾಡ್ಬೇಕು ನಾವು ನಂತರ ಒಪ್ಪುದಿಲ್ಲ ಮಾಡಿದ್ರೆ ಅದ್ರ ಪರಿಣಾಮ ನಿಮ್ಗೆ ಬೀಳ್ತದೆ ಈ ಸಲ ಬರ್ತದೆ ಈ ನಮ್ಮ ಎಲ್ಲಿ ಹಿಂದೂ ಧರ್ಮಕ್ಕೆ ಬೈದ್ರಿ ನಾ ಬಬಲೇಶ್ವರನ ಪ್ರತ್ಯಕ್ಷ ಆಗ್ತದೆ ಅವಾಗ ಪ್ರತ್ಯಕ್ಷ ಆಗ್ತಾರೆ ಈ ಬಂದ್ ಮಾಡ್ಯಾರ ಅವ್ರು ಅವ್ರು ತಿಳ್ಕೊಂಡಾರ ಹಿಂಗೆ ಮಾತಾಡಿದ್ರೆ ಬರೀ ಊಟ ಓಟ್ ನನ್ ಗತಿ ಗತಿಯನ್ನು ತಿಳ್ಕೊಂಡಾರ ಪಾಪ ಇವ್ರೇನು ಮಾಡ್ಲಕ್ಕತ್ತಾರ ಇಪ್ಪತ್ತೊಂಬತ್ತು ಗೆರೆಕಿದ್ರು ಈ ಎಲೆಕ್ಷನ್ ಗೆರೆಕಿದ್ರು ಮನೆ ಪ್ರೆಸಿಬೆಂಟ್ ಮಾಡಿದಾರೆ ದಿನ ಒಂದೊಂದು ಯತ್ನಾಡು ಬಿ ಜೆ ಪಿ ಸರ್ಕಾರ ಇದ್ದವ್ರು ರೊಕ್ಕಂದ್ರೆ ಈಗ ಎರಡು ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ತಗೊಂಡು ಎಷ್ಟು ಒನ್ನೂರ ಮೂವತ್ ಒಂದೂರ ಎಂಟು ಕೋಟಿ ರೂಪಾಯಿ ಮಹಾತ್ಮ ಗಾಂಧಿ ನಗರ ವಿಕಾಸ್ ಯೋಜನೆಗಳಿಗೂ ಟೆಂಡರ್ ಆಗಿದೆ ನೀನೇನಾಗ ನಗರಾಭಿವೃದ್ಧಿ ಸಚಿವರು ಸುರೇಶ್ ಬೈರೇತವ್ರಿಗೆ ಫೋನ್ ಮಾಡಿ ನಿಮ್ಮ ಇದಕ್ಕೆ ಮಾಡಿ ಟೆಂಡರ್ ಮಾಡ್ತಾ ಇದ್ದೀವಿ ಅಥೇಳಿ ಸಹಕಾರ ಕೊಡ್ಬೇಕಂತ ಹೇಳಿ ನಿನ್ನೇನು ಹೇಳ ನಾನು ನಾನು ಹೇಳಿದ್ದೆ ಅಧ್ಯಕ್ಷ ಅದರ ನಂತರ ನಾನೇ ಎಂಬತ್ತು ಕೋಟಿ ರೂಪಾಯಿ ತಗೊಂಡಿದ್ದೇನೆ ಸುಮಾರು ಎರಡು ನೂರು ಕೋಟಿ ರೂಪಾಯಿ ಪಟ್ಟು ವಿಜಯಪುರ ನಗರಕ್ಕೆ ಬಂದಿದೆ ಕಾಂಗ್ರೆಸ್ ಸರ್ಕಾರ ಇದೋಗಿ ಬಂದಿದೆ ಬಿ ಜೆ ಪಿಗೆ ಹಿಂದಕ್ಕೆ ಎರಡು ಎಮ್ ಎಲ್ ಎ ಇದ್ದರಲಿತ್ತು ವಿಜಾಪುರನಾಗ ಮಹಾ ಮಹೇಲ್ ಗುಂಟಾ ಮಾಡೋದು ಬಿಟ್ಟು ಏನು ಚಂಡನು ಮಾಡಲಿಲ್ಲ ಏನೋ ಮಾಡೋದು ಅಂಡ್ ಬಿಜಾಪುರನಾಗ ಧೂಳಾಗ ಈ ವಾಜಪೇಯಿ ರೋಡ್ ಮಾಡಿ ಎಂಟು ವರ್ಷ ಆಯ್ತು ರೀ ನೀವು ಇದು ಎರಡು ನೂರು ವರ್ಷ ಆಯ್ತು ಏನಾರು ಆಗೈತೆ ಎಂಟು ಎಂಟು ಒಂಬತ್ತು ವರ್ಷ ಆಯ್ತು ಈಗ ನಾ ಮಾಡಿ ಆ ಹತ್ತು ವರ್ಷ ಸಮೀಪತ್ತು ಏನಾರು ಎಲ್ಲರೂ ಒಂದ್ ಕಡೆ ರಾಡಿ ಆಗೈತೆ ಯಾರು ನಾ ಬಿ ಜೆ ಪಿ ಎಮ್ ಎಲ್ ಎ ನಾ ರೊಕ್ಕ ತಂದಿದ್ದು ಇಲ್ಲ ನಮ್ಮ ಕನಕದಾಸ ಮಾರ್ಗ ಇತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂ ರೋಡ್ ಹೈಲಾಬಾ ಹೋಳ್ಕರ್ ರಸ್ತೆ ಅದು ಮೂರು ತಿಂಗಳಿಗೆ ಒಂದು ಕಟ್ತೈತೆ ಅಂದ್ರೆ ಎಟ್ಟು ಈಗ ನೋಡ್ರಿ ಅದೂ ಏಳೆಂಟು ವರ್ಷ ಆಯ್ತು ನಮ್ಮ ಗೋವಿಂದ್ ಕಾರಗೋಡ್ರಿಗೆ ಅವ್ರೋಡ ನಾ ಮಾತಾಡಿ ಅದು ಕ ವಿಶೇಷ ಹಣ ತಂದು ಹಾಕಿದೆ ಇಡೀ ಬಿಜಾಪುರ ಸುಂದರ ಆಗೈತೆ ಅದು ನೋಡೋದಾಗಲ್ಲ ಬಿಜಾಪುರ ಮಾನ್ಯ ಒಬ್ಬರು ರಾಯಚೂರದವ್ರು ಒಬ್ಬ ನನಗೆ ಇಲ್ಲಿ ವಿಜಾಪುರನಾಗ ಅವರ ಹೆಂಡತಿ ಮನೆ ಅವರು ಇಲ್ಲೇ ಡೆಲಿವರಿ ಆಗೈತೆ ಹೇಳಿ ಹದಿನೈದು ದಿವಸ ಇದ್ದತ್ತು ಅವಂದು ನನಗೆ ಪತ್ರಕರ್ಶಾನ ನಾನು ಕರ್ನಾಟಕದಲ್ಲಿ ಭಾಳ ನಾನು ರಾಯಚೂರು ಹೇಳಿದ ಎಲ್ಲ ಕಡೆ ನಾನು ಹೊಡಿದೀನಿ ವಿಜಾಪುರದಷ್ಟು ಸುಂದರವಾದ ನಗರ ಯಾವುದೂ ನೋಡಿಲ್ಲ ನಿಮ್ಗೆ ಧನ್ಯವಾದಗಳು ಇಂಥ ಎಮ್ ಎಲ್ ಎಗಳು ಎರಡುನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರದಾಗೂ ಹೇಳಿ ಪತ್ರ ಪ್ರಧಾನ ಅಂದರೆ ವಿಜಯಪುರ ಸುಧಾರಣೆ ಆಗ್ಲಕ್ಕಾಗ್ತದೆ ಮನೆ ಬಸ್ ಬಿಡುಗಡೆ ಅದು ಇಪ್ಪತ್ತೈದು ಯಾರಿಂದ ಬಿಜಾಪುರ ಎಮ್ ಎಲ್ ಅಂತ ಹೇಳಿ ಏನು ಯಾರೂ ಎಂ ಬಿ ಪಾಲ್ಯೋದು ವಿರೋಧ ಮಾಡಲಿಲ್ಲ ಅಭಿವೃದ್ಧಿ ಬಂದಾಗ ಎಂ ಪಿ ಪಾಳ್ಯ ವಿಚಾರ ನಾವು ಸಪೋರ್ಟ್ ಮಾಡಿ ಈ ಹಲ್ಕ ಕೆಲಸ ಮಾಡಲ್ಲ ಅವ್ರಿಗೆ ನೀರಾವರಿ ಮಾಡಿದಾಗ ಅವ್ರಿಗೆ ಗೌರವ ಕೊಟ್ಟಿವಿ ಬಗಿರತ ಅಂತ ಹೇಳಿವಿ ಎಂ ತಪ್ಪೇನಿಲ್ಲ ಇವತ್ತು ಇಷ್ಟೆಲ್ಲ ಬಿಜಾಪುರ್ನಾಗ ಅಭಿವೃದ್ಧಿ ಆಗೈತಲ್ಲ ಇವತ್ತು ನೋಡ್ರಿ ಲ್ಯಾಂಡ್ ವ್ಯಾಲ್ಯೂ ಎಷ್ಟಾಗಿತ್ತು ಬಿಜಾಪುರ್ನಾಗ ಈ ನಮ್ಮ ಕಾಲೇಜ್ ರೋಡು ಸೋಲಾಪುರ್ ರೋಡ್ ಎಷ್ಟು ಒಳ್ಳೆ ರಸ್ತೆ ಆಗಿದೆ ಅದಕ್ಕೆ ಕೆಲವೊಂದು ಮಂದಿ ಟೀಕಾ ಏನ್ ಮಾಡ್ತಾರಲ್ಲ ಅವ್ರಿಗೆ ಉದ್ಯೋಗ ಇಲ್ಲ ದಿನ ಪ್ರೆಸ್ ಮೀಟ್ ಕರೀದು ಮನೆಯಿಂದ ಉಪ್ಪಿಟ್ಟ ಚಾ ಮಾಡ್ಕೊಂಡು ಬರೋದು ಮನೆಯಂದು ಅದೇ ಹತ್ತು ಮಂದಿ ಗಟ್ಟೆ ತರೋದು ಹನ್ನೊಂದೇ ಪತ್ರಕರ್ತ ಹೋದ್ರೆ ಉಪ್ಪಿಟ್ಟು ಸಿಗುದಿಲ್ಲ ಚಾನು ಸಿಗುದಿಲ್ಲ ಇಂತ ಅಯೋಗ್ಯರು ಮನೆಯನ್ನು ಉಪ್ಪಿಟ್ಟದ್ರು ಯಾವ ನೋಡ್ರಿ ಏನ್ ಯಾವ ಬಿಜೆಪಿ ಇಂಥ ಅಯೋಗ್ಯರು ಕೈಯಾಗ ಬಿ ಜೆ ಪಿ ಕೊಟ್ಟಾರೆ ವಿಜೇಂದ್ರ ಅವಾಗ ವಿಜೇಂದ್ರ ಇವರು ಗಜೇಂದ್ರಗಳು ಇವರೆಲ್ಲ ಕೂಡಿ ನೀನು ನನ್ನ ಮ್ಯಾಗ ಹೋಗ್ಕೊತಾರೆ ಸಾಬ್ರ ಇದ್ರಾಗ ಅದ್ರ ಟಪ್ಲಿ ಹಾಕೋಡಂತೆ ನೀನು ಶಿಕಾರಪುರ್ನಾಗ ಏನು ಮಾಡಿ ವಿಜೇಂದ್ರ ಜಗತ್ ಮ್ಯಾಗ ಕುಚ್ಲಿ ಓನೇದು ಶಿಕಾರಪುರ್ ಅಂತು ಬಾಯಿ ಬಾಯಿ ನೋಡಿ ನಾಚಿಕೆ ಮಾನ ಮರ್ಯದಿದೆ ಅದು ಹಿಂದುತ್ವ ಬಗ್ಗೆ ಏನು ಮಾತಾಡ್ತಾರೆ ಅದಕ್ಕೆ ಹೇಳ್ತೀನಿ ಎಲ್ಲರಿಗೂ ನಾ ಅಂದೇ ಎಚ್ಚಿತ್ತು ಕೊಡ್ತೀನಿ ಬಿ ಜೆ ಪಿ ಇದ್ದಾಗ ಹಣ ತಂದೀವಿ ಯಾರು ನಾನು ಜಗಳ ತಂದೀನಿ ನಾ ಮಂತ್ರಿ ಅಕ್ಕ ಏನು ಯಡಿಯೂರಪ್ಪ ಮನೆಗೆ ಹೋಗಲ್ಲ ಬೊಮ್ಮಾಯಿ ಬಲ್ಲಿ ಹೋಗ್ತೇನೆ ನಾವು ಕೈ ಮುಗ್ದಲ್ಲ ನಗರದ ಡೆವಲಪ್ಮೆಂಟ್ ಮಾಡೀನಿ ಈಗೂ ಎರಡು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಹೆಚ್ಚು ಕಡಿಮೆ ಇವತ್ತು ರೊಕ್ಕ ಬಂದೈತಿ ಇನ್ನು ಭೂಮಿ ಪೂಜೆ ಚಾಲೂ ಮಾಡ್ತೀನಿ ಅಲ್ಲಿಂದ ಏನ್ ಹೋಗ್ಕೋತಾರೆ ಈಗ ಜಿಲ್ಲಾಧಿಕಾರಿಗಳ ಕಚೇರಿ ಮೂತ್ರ ಕಚೇರಿ ಕನಕದಾಸ ಬಡಾವಣೆ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ವಿ ಈಗ ಮತ್ತೆ ಕೆಲವೊಬ್ರು ಹೇಳ್ತಾ ಅದು ಶಿಫ್ಟ್ ಮಾಡಿದ್ದಾರೆ ಬೇರೆ ಕಡೆ ಇಲ್ಲ ಇಲ್ಲ ನಮಗೂ ಮಾಹಿತಿ ಇಲ್ಲ ಕನಕದಾಸ ಬಡಾವಣೆ ನಾವೇನ್ ಪೂಜೆ ಮಾಡಿರಲ್ಲ ಅದೇ ಜಾಗದಾಗ ಆಗ್ತೈತಿ ಟೆಂಡರ್ ಆಗಿದೆ ಸುಮ್ಮನೆ ಏನೋ ಒಂದು ಈಗ ಏನಾಗ್ತೈತಿ ಹೊಸ ಮುಖ್ಯಮಂತ್ರಿಗಳು ಬರೋಣ ಏನಾರ ಮಾಡಿ ನಾಳೆ ಒಂಬತ್ತನೇ ತಾರೀಕು ಮುಖ್ಯಮಂತ್ರಿಗಳು ಬರ್ಲಕ್ಕ ಬಂದಾಗ ಸುಮ್ನೆ ಜಾಯಿಂಟ್ ಮಾಡಿ ಈ ಇಂಡಿಯಾಗ ಮಾಡ್ಲಿಲ್ಲ ಐದು ಸಾವಿರ ಕೋಟಿ ರೂಪಾಯಿ ಕಾಮಗಾರಿ ಒಂದರ ಇಂಡಿಯಾಗ ಚಲೋ ರೋಡ್ ಅದ ಹುಡುಕಿ ಕೊಟ್ರೆ ಒಂದ್ ನೂರು ರೂಪಾಯಿ ಉಂಡ್ ಕೊಡ್ತೇನೆ ಬರೀ ನೂರು ರೂಪಾಯಿ ಒಂದರ ಇಂಡಿ ಒಳಗ ಐದು ಸಾವಿರ ಕೋಟಿ ಸಿ ಎಂ ಸಿದ್ದರಾಮಯ್ಯ ಬಂದು ಕಲ್ಲಾಕ ಒಂದ್ ರೋಡ್ ಇಲ್ರಿ ಎಲ್ಲಿ ಅವನೇ ತಿಂದು ನಾನು ಏನ್ ಮಾಡಣ ಸೋಮಿ ಇಲ್ಲಿನೂ ಬಿಜಾಪುರ ಎಂ ಪಿ ಪಾಡ್ಲಿ ಮಾಡ್ಲಾಕತ್ತ ನಾವು ಮಾಡಿದ್ವಿ ಪೂಜಾಗಳನ್ನೆಲ್ಲ ಅದ್ರಾಗ ಸೇರಿಸಿ ವೆಲೋಡ್ ರಾಮ್ ನಮ್ ಆಗಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ನಾವು ಕೊಡ್ಸಿತ್ತು ಉದ್ಘಾಟನೆ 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 ಈ ಬಾರಿ ಏನಾದ್ರು ಆಗುತ್ತ ಅಂತ ನೀವು ಉದ್ಘಾಟನೆ ಮಾಡಿದ್ರಿ ಹಣ ಕೂಡ ಬಿಡುಗಡೆ ಆಯ್ತು ಬಿಡುಗಡೆ ಆಗೈತೆ ಅವಾಗ ಇಪ್ಪತ್ತೈದು ಕೋಟಿ ಬಿಡುಗಡೆ ಆಗಿತ್ತು ಈ ಮಾತು ಎಂ ಬಿ ಪಾಯಲ್ ಬಂದ ಮಾಡಿಫಿಕೇಶನ್ ಮಾಡಿ ಅದು ನಾವು ಪಿ ಡಬ್ಲ್ಯೂ ಡಿ ಕೊಟ್ಟಿದ್ದೀವಿ ಈಗ ಕರ್ನಾಟಕ ಗ್ರಾಮ ಕೊಟ್ಟ ಅಷ್ಟೇ ನಾವು ಪಿ ಡಬ್ಲ್ಯೂ ಡಿಗೆ ಯಾಕೆ ಕೊಡೋಕೆ ಹೇಳಿದ್ದೀವಿ ಅಂದ್ರೆ ಒಳ್ಳೆ ಕ್ವಾಲಿಟಿ ವರ್ಕ್ ಆಗ್ತದೆ ಅಂತ ಹೇಳಿದ್ದೀವಿ ಸ್ವಲ್ಪ ನಮ್ಮ ಎಂ ಬಿ ಪಾಲ್ಟಿಗೆ ಸಾಬರ ಮ್ಯಾಲೆ ಕುಳಿತಲ್ಲ ನಾವೆಲ್ಲ ಒಂದು ಗುಡಿ ಟೈಪ್ ಮಾಡಿದ್ದೀವಿ ಅದನ್ನ ಸ್ವಲ್ಪ ಟೈಪ್ ಮಾಡ್ಯಾರ ಇದೇ ಮಾಡ್ಯಾರ ನಮ್ಮ ಮತ್ತೆ ಏನು ಮಾಡುದು ಇದ್ದಿದ್ದನ್ನೇ ಮಾಡುದು ನಾ ಮಾಡೀನಿ ಇವತ್ತಿನ ದಿವಸ ನಾ ಮಾಡೀನಿ ಇವತ್ತಿನ ದಿವಸ ನಾ ಅದು ಮೂವತ್ತೆರಡು ಕೋಟಿ ರೂಪಾಯಿ ಬೇಕು ನಮ್ಮಲ್ಲಿ ರೊಕ್ಕಿಲ್ಲ ದಿವಾಳಿ ಆಗೈತೆ ಅಂತ ಹೇಳ್ಯಾರ ಅದಕ್ಕೆ ನಾ ಪ್ರಯತ್ನ ಮಾಡಾಕಿ ಅದು ಮೂವತ್ತೆರಡು ಕೋಟಿ ಅವ್ರ ಪರಿಹಾರ ಪಟ್ಟೆ ಅಲ್ಲಿ ಆ ಮಾಲೀಕರಿಗೆ ಪರಿಹಾರ ಕೊಟ್ಟನಾಗಿಯೇ ಒಂದೊಂದು ಕೆಲಸ ತಗೋಬೇಕಂತ ಕೇಳಿದೀವಿ ಇನ್ನೂ ಪ್ರಯತ್ನ ಮಾಡ್ತೀವಿ ನಾಳೆ ಮುಖ್ಯಮಂತ್ರಿ ಬರ್ತಾರಲ್ಲ ಒಂಬತ್ತನೇ ತಾರೀಕಿಗೆ ಅವಾಗೂ ಮನವಿ ಕೊಡ್ತೀವಿ ಅದ್ರ ಜೊಳಗೆ ಇನ್ನೊಂದು ನೂರ ಐವತ್ತು ಕೋಟಿ ರೂಪಾಯ್ದು ಇನ್ನೊಂದು ತೆರಳುತ್ತೆ ನಮ್ಗೆ ನಮ್ಮ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಹಿಂದೆ ಅಂದರೆ ರಸ್ತೆ ರಸ್ತೆಯಿಂದ ಹಿಡಿದು ಪೂರ್ತಿ ಶಿವಾಜಿ ಸರ್ಕಲ್ವರೆಗೆ ಛತ್ರಪತಿ ಶಿವಾಜಿ ಮಹಾರಾಜ ಸರ್ಕಲ್ವರೆಗೆ ಒಂದು ಫ್ಲೈಓವರ್ ಮಾಡ್ಬೇಕಂತೇಳಿ ಸುಮಾರು ನೂರೈವತ್ತು ಕೋಟಿ ರೂಪಾಯಿ ಪ್ರಪೋಸಲ್ ಇಟ್ಟೀವಿ ನಾಳೆ ಮುಖ್ಯಮಂತ್ರಿಗಳು ಬಂದಾಗ ಜಿಲ್ಲಾ ಉಸ್ತುವಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳು